ಇರ್ತಕ್ಕಂಥ ನಿರ್ಧಾರ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಕೊಟ್ಟಿದ್ದಾರೆ. ಈಗ ಅದೇ ರೀತಿ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಅವ್ರ ಹೋರಾಟವನ್ನ ನಾವು ಮುಂದುವರ್ಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ನಿನ್ನೆ ಹೇಳಿದ್ದಾರೆ.
ಹಾ ಸರ್, ಎಸ್ ಸರ್.
ನಮಗೆ ವಿಶ್ವಾಸ ಇದೆ, ಏನೇ ಕೇಸ್ ಆಗ್ಲಿ ಏನೇ ಆಗ್ಲಿ ಮುಂದಿನ ದಿನಗಳಲ್ಲಿ ನಾವು ಅದನ್ನ ಕಾನೂನಾತ್ಮಕವಾಗಿ ಆಪ್ಷನ್ಸ್ ಬೇಕಾದಷ್ಟು ಇದಾವೆ.
ಈ ಕಡೆ ಸರ್. ಸರ್, ರಾಜೀನಾಮೆ ಕೊಡ್ಬೇಕಂತ ಬಿಜೆಪಿ ಅವರು ನೈತಿಕ ಹೊಣೆ ಹೊತ್ತು.
ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ
ಯಾಕೆ ಎಷ್ಟು ಜನರು ಬೇಲ್ ಮೇಲೆ ಓಡಾಡ್ತಾ ಇದಾರಂತೆ ಬಿಜೆಪಿ ಅವರು? ಪಾದಯಾತ್ರೆ ಮಾಡಿದವರೆಲ್ಲ ಬಹಳ ನಿಯತ್ತಾಗಿದಾರಂತ.
Yes sir.
ಎಷ್ಟ್ ಜನರು ಜೈಲಿಗೆ ಹೋಗಿ ಬಂದ್ರಂತ ಅವ್ರು ಪಾದಯಾತ್ರೆ ಮಾಡಿದವರಲ್ಲಿ? ಅದಕ್ಕೆ ಹೇಳಿದ್ದು, ನಮ್ ಲೆಕ್ಕ ಕೇಳ್ಬೇಕಾದ್ರೆ ಅವ್ರ ತಟ್ಟೆಯಲ್ಲಿ ಏನ್ ಹೆಗಣ ಸೊಕ್ಕೊಳ್ತಾ ನಾರ್ತಾ ಇದೆ ಅನ್ನೋದು ನೋಡ್ಲಿ.
ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ, ಕಂಟಿನ್ಯೂ ಇರ್ತಾರ ತಾವು ಹೇಳ್ತಾರೆ.
ನೋಡಿ, ನಾವ್ ನಾವ್ ಹೇಳ್ತಾ ಇದೀವಿ ಕೇಳಿ, ನಾವಲ್ಲ, ಶಾಸಕರು, ಕಾರ್ಯಕರ್ತರು, ಮಂತ್ರಿ ಮಂಡಲದವರು, ಹೈಕಮಾಂಡ್ ಅವರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗಿ ಮುಖ್ಯಮಂತ್ರಿಗಳು ಇರ್ತಾರೆ. ಏನ್ ಕೆಲಸ ಕಾರ್ಯಗಳನ್ನ ಆಗ್ತವೆ, ಲೀಗಲ್ ಆಪ್ಷನ್ಸ್ ತುಂಬಾ ಇದೆ. ನ್ಯಾಯಾಲಯಕ್ಕೆ ಒಂದ್ ಕಡೆ ಗೌರವ ಕೊಡ್ತಕ್ಕಂಥದ್ದು ಕೆಲಸ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ನಮ್ಮ ನ್ಯಾಯಾಂಗದಲ್ಲಿ ನಮಗೆ ಅವಕಾಶ ಇದೆ. ಹೈಯರ್ ಡಬಲ್ ಬೆಂಚು ಮತ್ತೆ ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಹೋಗೋದು, ಸುಪ್ರೀಂ ಕೋರ್ಟ್ ಅದೆಲ್ಲ ಆದ್ಮೇಲೆ ತೀರ್ಮಾನ ತಗೊಳ್ಳೋಣ. ಈಗ ಏನಾದ
ಸಿದ್ದರಾಮಯ್ಯ ಬೆನ್ನೆಲುಬಾಗಿ ಇಡೀ ಶಾಸಕರು, ಕಾಂಗ್ರೆಸ್ ಶಾಸಕರು ಇರ್ತಾರೆ ಎಲ್ಲ ಇಡೀ.
ಕಾರ್ಯಕರ್ತರು ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಗ್ಯಾರಂಟಿಗಳು, ಅವರೆಲ್ಲರೂ ಅವ್ರ ಜೊತೆ ಗ್ಯಾರಂಟಿಗಿದ್ದಾರೆ.
ಈ ಕಡೆ ಬರ್ರಿ ಸರ್.
ಇದ್ರ ಬಗ್ಗೆ ಏನ್ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು
ಅಲ್ಲ ಸರ್, ಈಗ ಅಲ್ಲ,
ಸರ್, ಈಗ ಮತ್ತೊಂದ್ ಕಡೆ
ಬೇಡ.
ಸಿದ್ದರಾಮಯ್ಯನವರು ಆರೋಪಿ ಸ್ಥಾನದಲ್ಲಿದ್ದಾರೆ,
ರಾಜೀನಾಮೆಗೆ
ಆ
ಆರೋಪಿ ಸ್ಥಾನದಲ್ಲಿ ಆರೋಪವನ್ನ ವಿಚಾರಣೆ
ಆರೋಪ ಅಲ್ಲ ಅಲ್ಲ ಒಂದ್ ನಿಮಿಷ, ಆರೋಪಿ ಸ್ಥಾನದಲ್ಲಿ ಇದ್ದವರು ಪಾದಯಾತ್ರೆ ಮಾಡ್ಲಿಲ್ವಾ? ವಿಜೇಂದ್ರ ಅವ್ರ ಮೇಲೆ ಏನೇ ಅಲ್ಲ ಒಂದ್ ನಿಮಿಷ ಇರ್ರಿ, ವಿಜೇಂದ್ರ ಅವ್ರ ಮೇಲೆ ಏನ್ ಯೋಗ್ಯತೆ ಇತ್ತಂತ ಹೋಗಿ ಜನರ ಹತ್ರ ಓಟ್ ಕೇಳಕ್ಕೆ?
ಅಲ್ಲ ಸರ್,
ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ್ನ ಜೈಲಿಗೆ ಹಾಕಿರೋದು ಮರ್ತು ಬಿಟ್ರಂತ? ಯಾಕೆ ಕುಮಾರಸ್ವಾಮಿ ಅವ್ರ ಮೇಲೆ ಅವ್ರ ಬೇಲ್ ಮೇಲೆ ಓಡಾಡ್ತಾ ಇಲ್ವಾ? ಮುನಿರತ್ನಮ್ಮನವ್ರನ್ನ ಚರ್ಚೆ ಮಾಡ್ಬೇಕ ನಾನು, ನಮ್ಮ ಹೊಲ್ಸ್ ಮಾಡ್ಕೋಬೇಕ ಬಾಯಲ್ಲಿ? ಇಂಥದ್ ಚರ್ಚೆ ಮಾಡ್ರಿ. ಇದು ರಾಜಕೀಯವಾಗಿ ಪ್ರೇರಿತವಾಗಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಜುಡಿಷಿಯಲ್ ಅಲ್ಲಿ ನಮಗೆ ನಂಬಿಕೆ ಇದೆ. ಜುಡಿಷಿಯಲ್ ಅಲ್ಲಿ ಒಂದು ಗೌರವ ಕೊಟ್ಟ ಮೇಲೆ ಅದನ್ನ ನಾವು ಮುಂದುವರ್ಸಿ ಜುಡಿಷಿಯಲ್ ಆಗಿ ಫೈಟ್ ಮಾಡ್ತಕ್ಕಂಥದ್ದು ನಾನು ಅವ್ರು ಕೊಟ್ಟಿರ್ಬೋದು ಅಲ್ಲ, ಏನ್ ಕಾನೂನು ಇದ್ಯಾ?
ಸರ್, ಯಡಿಯೂರಪ್ಪ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು. ಹಾ ಸರ್, ಎಸ್ ಸರ್,
ಎಲ್ಲ ಆರೋಪ ಹಿಂಗೆ ಬಂದ ತಕ್ಷಣ ರಿಸೈನ್ ಮಾಡ್ಬೇಕಂತ ಐತಾ?
ಎಸ್ ಸರ್.
ಅಲ್ಲ ರೂಲ್ಸ್ ಐತಾ?
ಇಲ್ಲ ಸರ್, ಈಗ ಯಾವ ನೈತಿಕತೆ ಇದೆ ಸರ್ ಒಂದು ಇದಕ್ಕೆ ಅಂತ ಸರ್?
ಅಲ್ಲ ಕಾನೂನು ಐತನ್ರಿ? ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಕಾನೂನು ಇದ್ಯಾ?
ಅಡಚಣೆ ಆಗುತ್ತೆ ಸರ್. ಕಾನೂನು ಇಲ್ಲ ಸರ್, ಸರ್ ನೈತಿಕತೆ ಅಂದಿದೆ ಸರ್.
ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಇಡೀ ಇಡೀ ಅಲ್ಲ ಒಂದ್ ನಿಮಿಷ, ನೀವು ಪ್ರಶ್ನೆ ಕೇಳ್ಬೋದು ಅದನ್ನ.
ಅಡಚಣೆ ಆಗ್ಬೋದಲ್ಲ ಸರ್? ತನಿಖೆ ಮೇಲೆ ಪ್ರಭಾವ ಬೀರ್ಬೋದಂತ
ಸರ್ಕಾರದವರು, ಕಾಂಗ್ರೆಸ್ ಪಕ್ಷದವರು ಪ್ರಜಾಪ್ರಭುತ್ವದಲ್ಲಿ ಯಾಕೆ ಹನ್ನೆರಡು ವರ್ಷದ ಹಿಂದೆ ಯಾಕೆ ಐದು ಐದು ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾಗಿ ಇರ್ಲಿಲ್ವಂತ? ಎಲ್ಲಿ ಹೋಗಿದ್ರಂತೆ ಇವ್ರು ಬಿಜೆಪಿ ಅವರು, ಜೆ ಡಿ ಎಸ್ ಅವರು ಅವಾಗ? ಯಾಕೆ ಅವಾಗ ಕೇಳಲಿಲ್ಲಂತೆ? ಇವಾಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಪ್ರಜಾಪ್ರಭುತ್ವನ ಹಾಳು ಮಾಡೋದಕ್ಕೆ ವ್ಯವಸ್ಥೆನ ಯೂಸ್ ಮಾಡ್ಕೊಳ್ತಾರೆ. ಅದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಇದು ಜನರಿಗೆ ಗೊತ್ತಿದೆ, ಜನರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಹೇಳೋದು ನಾನು ಹೇಳ್ತಾ ಇದ್ನಲ್ಲ,
ಸರ್, ಅಂದ್ರೆ ಇದು ಬಿಜೆಪಿ ದವರು ಸರ್ಕಾರ ಬೀಳಿಸುವ ಒಂದು ಹುನ್ನಾರ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅದ್ ಮಾಡ್ತಾ ಇದಾರೆ. ಅದರಿಂದ ಅವ್ರು ಸಕ್ಸಸ್ ಆಗಲ್ಲ. ಇವತ್ತವರೆಗೂ ಕೂಡ ಬಿಜೆಪಿಯವರು ಇಡೀ ರಾಜ್ಯದಲ್ಲಿ ಹಿಂಬಾಗ್ಲಿಂದಾನೇ ಬಂದವರೇ ಹೊರತು ಯಾವಾಗಾರ ನೂರ್ ಮೇಲೆ ತಗೊಂಡಾರನ್ರಿ? ಲೆಕ್ಕ ಕೊಡ್ಬೇಕ ನಾನು? ಎಷ್ಟ್ ಜನರಿಗೆ ರಿಸೈನ್ ಮಾಡಿ, ಎಷ್ಟ್ ಜನರಿಗೆ ಬಾಂಬೆ ಕರ್ಕೊಂಡು ಹೋಗಿ, ಎಷ್ಟ್ ಜನರಿಗೆ ಬಾಂಬೆ ಕರ್ಕೊಂಡ
ಈ ಸರ್ ಹಂಗೆ ಮಾಡ್ತಾರೆ ಅಂತ ಸರ್, ಈಗ ಅದೇ ಪ್ರಯತ್ನ ನಡೀತದಲ್ಲ,
ಸರ್, ಈಗ ಹೈಕೋರ್ಟ್ ಆದೇಶಕ್ಕೆ ವ್ಯಾಲ್ಯೂ
ಪ್ರಯತ್ನ ಅಲ್ಲ ಅಲ್ಲ ಪ್ರಯ ಪ್ರಯತ್ನ ಮಾಡ್ತಾರೆ.
ಪ್ರಯತ್ನ ನಡೆದಿದೆ. Yes sir.
ಆದ್ರೆ ಇವಾಗ ನಾವು ಅವ್ರನ್ನ ಬಗ್ಗಿಸ್ತೀವಿ, ಅವ್ರು ನಮ್ಮನ್ನ ಬಗ್ಸಕ್ ಆಗೋದಿಲ್ಲ.
ಅಲ್ಲ, ಹೈಕೋರ್ಟ್ ಆದೇಶಕ್ಕೆ.